ಉತ್ಸಾಹದಿಂದ ಜರುಗಿತು JAS ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ.
ನಿಪ್ಪಾಣಿ ತಾಲೂಕಿನ ಭೋಜ ಗ್ರಾಮದ ಲಟ್ಟೆ ಶಿಕ್ಷಣ ಸಂಸ್ಥೆಯ ಶ್ರೀ ಜೀವಂಧರ ಅನಪ್ಪ ಸದಲಗೆ ಕನ್ನಡ ಮಾಧ್ಯಮ ಅನುದಾನಿತ ಪ್ರಾಥಮಿಕ ಶಾಲೆಯ 31ನೇ ವಾರ್ಷಿಕ ಸ್ನೇಹ ಸಮ್ಮೇಳನವು ಡಿಸೆಂಬರ್ 28ರಂದು ಉತ್ಸಾಹದಿಂದ ಜರುಗಿತು.
ಉದ್ಘಾಟನಾ ಸಮಾರಂಭವು ಎನ್ಎಸ್ಎಸ್ ಶಾಲೆಯ ಅಧ್ಯಕ್ಷರು ಶ್ರೀ ಸಂದೀಪ್ ಅಶೋಕ್ ಪಾಟೀಲ, ಸಮ್ಮೇಳನದ ಅತಿಥಿ ಸ್ಥಾನದಲ್ಲಿದ್ದ ರಜತ ಸಾಧಕರು ಮತ್ತು ಸಮಾಜ ಸೇವಕರಾದ ಶ್ರೀ ಮಹಾವೀರ ಬಾಬುರಾವ್ ಪಡನಾಡ, ಅಧ್ಯಕ್ಷ ಸ್ಥಾನದಲ್ಲಿದ್ದ ಶ್ರೀ ರಜನಿಕಾಂತ ಚೌಗಲೆ, ಶಾಲಾ ಆಡಳಿತ ಮಂಡಳಿ ಉಪಾಧ್ಯಕ್ಷರು ಶ್ರೀ ರಮಿತ್ ಸದಲಗೆ, ಎನ್ಎಸ್ಎಸ್ ಶಾಲೆಯ ಪ್ರಧಾನ ಗುರುಗಳು ಶ್ರೀ ಎಸ್ವಿ ಕೆಸರಕರ್ ಜೊತೆಗೆ ಗಣ್ಯಮಾನ್ಯರ ಅಮೃತ ಹಸ್ತದಿಂದ ಶಾರದಾಂಬೆಯ ಪ್ರತಿಮೆ ಪೂಜೆ ಮತ್ತು ದೀಪ ಪ್ರಜ್ವಲನೆಯನ್ನು ನೆರವೇರಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಸಮ್ಮೇಳನದಲ್ಲಿ ಉಪಸ್ಥಿತ ಗಣ್ಯಮಾನ್ಯರ ಸ್ವಾಗತ ಸತ್ಕಾರವನ್ನು ಮಾಡಲಾಯಿತು. ಜೊತೆಗೆ ಶಾಲೆಗೆ ದಾನ ಸ್ವರೂಪದಲ್ಲಿ ಸಹಾಯ ಮಾಡಿದ ದಾನಿಗಳನ್ನು ಮತ್ತು JASS ಶಾಲೆಯಲ್ಲಿ ಓದಿ
ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿ ಸೇವೆ ಸಲ್ಲಿಸುತ್ತಿರುವ ಮಾಜಿ ವಿದ್ಯಾರ್ಥಿಗಳ ಸತ್ಕಾರವನ್ನು ಮಾಡಿ ಗೌರವಿಸಲಾಯಿತು. ಈ ವೇಳೆ ಶಾಲೆಯ ಪ್ರಧಾನ ಗುರುಗಳಾದ ಶ್ರೀ ಕುಲದೀಪ ಹೇಮಗಿರೆ ಇವರಿಂದ ಪ್ರಸಕ್ತ ವರ್ಷದ ಶಾಲಾ ವಾರ್ಷಿಕ ವರದಿ ವಾಚನವನ್ನು ಮಾಡಲಾಯಿತು. ಸಮ್ಮೇಳನದಲ್ಲಿ JAS ಶಾಲೆಯ ವಿದ್ಯಾರ್ಥಿಗಳು ತಮ್ಮ ಕಲಾಗುಣಗಳನ್ನು ಉತ್ಸಾಹದಿಂದ ಪ್ರದರ್ಶಿಸಿದರು.
JAS ಶಾಲೆಯ ವಿದ್ಯಾರ್ಥಿಗಳ ಕಲಾ ಪ್ರದರ್ಶನದಿಂದ ಪ್ರೇಕ್ಷಕರ ಮನಸೆಳೆದ ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ಗಣ್ಯಮಾನ್ಯರ ಜೊತೆಗೆ ಎನ್ಎಸ್ಎಸ್ ಮತ್ತು JAS ಶಾಲೆಯ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು, ಶಿಕ್ಷಕ ವೃಂದ, ಶಿಕ್ಷಕೇತರ ವೃಂದ, ಸಿಬ್ಬಂದಿ ವರ್ಗ, ವಿದ್ಯಾರ್ಥಿ ಪಾಲಕರು, ಮುದ್ದು ವಿದ್ಯಾರ್ಥಿಗಳು, ಗ್ರಾಮಸ್ಥ ನಾಗರಿಕರು ಮತ್ತು ಜನಸಾಗರ ಉಪಸ್ಥಿತರಾಗಿದ್ದರು. ಸಮಾಜ್ ಕಾರ್ಯ ನ್ಯೂಸ್ಗಾಗಿ ಭೋಜ್ದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.